ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋದು ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುವ ಮುನ್ನ ದೇವರು ಕೊಡುವ ಕೆಲವು ಸೂಚನೆಗಳ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಯಾವಾಗಲೂ ಕೆಲವೊಮ್ಮೆ ಜೀವನದಲ್ಲಿ ಒಳ್ಳೆಯದು ಆಗುವ ಮುನ್ನ ಕೆಲವು ವಿಚಿತ್ರ ಸಂಕೇತಗಳು ಕಾಣಿಸುತ್ತವೆ. ಇವು ದೇವರ ಸಂದೇಶವೋ ಜ್ಯೋತಿಷ್ಯದ ಸೂಚನೆಯೋ ಆಗಿರಬಹುದು. ಇವು ಯಾವ ಸೂಚನೆಗಳು ಈಗ ತಿಳಿಯೋಣ. ಒಂದು, ಒಳ್ಳೆಯ ಕನಸುಗಳು. ಸೂಚನೆ: ನಿಮಗೆ ದೇವಾಲಯ, ಸಮುದ್ರ, ಹೂವುಗಳು ಅಥವಾ ಚಿನ್ನ ಬೆಳ್ಳಿಯಂತಹ ಕನಸುಗಳು ಆಗುತ್ತಿದ್ದರೆ ಇದು ಒಳ್ಳೆಯ ಸಂಕೇತ. ಅರ್ಥ: ಇಂತಹ ಕನಸುಗಳು ಸಕಾರಾತ್ಮಕ ಬದಲಾವಣೆ, ಧನಲಾಭ ಅಥವಾ ಶಾಂತಿಯ ಸೂಚನೆ. ಉದಾಹರಣೆ: ಒಬ್ಬರು ಗಣೇಶನ ಕನಸು ಕಂಡ ಮರುದಿನ ಉದ್ಯೋಗದ ಆಕರ್ಷಿಸಿತು. ಸಲಹೆ: ಇಂತಹ ಕನಸು ಕಂಡರೆ ದೇವರಿಗೆ ಧನ್ಯವಾದ ಹೇಳಿ ಸಕಾರಾತ್ಮಕವಾಗಿರಿ. ಎರಡು, ಪ್ರಾಣಿಗಳ ವಿಚಿತ್ರ ವರ್ತನೆ. ಸೂಚನೆ: ಆಕಸ್ಮಿಕವಾಗಿ ಹಸು, ಗಿಳಿ ಅಥವಾ ಚಿಟ್ಟೆ ನಿಮ್ಮ ಸುತ್ತ ಕಾಣಿಸಿದರೆ ಇದು ಶುಭ ಸಂಕೇತ. ಅರ್ಥ: ಹಸು ಐಶ್ವರ್ಯವನ್ನು, ಗಿಳಿ ಸಂತೋಷವನ್ನು, ಚಿಟ್ಟೆ ಬದಲಾವಣೆಯನ್ನು ಸೂಚಿಸುತ್ತದೆ. ಸಲಹೆ: ಇವು ಕಂಡರೆ ಅವುಗಳಿಗೆ ಆಹಾರ ನೀಡಿ ಒಳ್ಳೆಯ ಕೆಲಸ ಮಾಡಿ. ಮೂರು, ಅನಿರೀಕ್ಷಿತ ಧನಲಾಭ. ಸೂಚನೆ: ರಸ್ತೆಯಲ್ಲಿ ಕಾಸು ಸಿಕ್ಕರೆ, ಯಾರಾದರೂ ಉಡುಗೊರೆ ಕೊಟ್ಟರೆ ಅಥವಾ ಹಳೆಯ ಜೇಬಿನಲ್ಲಿ ಹಣ ಸಿಕ್ಕರೆ ಇದು ಒಳ್ಳೆಯ ಸೂಚನೆ. ಅರ್ಥ: ಇದು ದೊಡ್ಡ ಧನಲಾಭದ ಸಂಕೇತವಾಗಿರಬಹುದು. ಸಲಹೆ: ಈ ಹಣವನ್ನು ದಾನ ಮಾಡಿ ಅಥವಾ ಒಳ್ಳೆಯ ಕೆಲಸಕ್ಕೆ ಬಳಸಿ. ನಾಲ್ಕು, ದೇವಾಲಯಕ್ಕೆ ಆಕಸ್ಮಿಕ ಭೇಟಿ. ಸೂಚನೆ: ಯಾವುದೇ ಯೋಜನೆ ಇಲ್ಲದೆ ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಸಿಕ್ಕರೆ ಇದು ಶುಭ ಸಂಕೇತ. ಅರ್ಥ: ದೇವರು ನಿಮ್ಮನ್ನು ಆಶೀರ್ವದಿಸಲು ಸಿದ್ಧರಿದ್ದಾರೆ. ಸಲಹೆ: ದೀಪ ಹಚ್ಚಿ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ. ಐದು, ಒಳ್ಳೆಯ ಸುಗಂಧ. ಸೂಚನೆ: ಎಲ್ಲಿಂದಲೋ ಚಂದನ, ಹೂವು ಅಥವಾ ದೀಪದ ಸುಗಂಧ ಬಂದರೆ ಇದು ಒಳ್ಳೆಯ ಸಂಕೇತ. ಅರ್ಥ: ದೇವತೆಗಳ ಉಪಸ್ಥಿತಿ, ಸಕಾರಾತ್ಮಕ ಶಕ್ತಿಯ ಸೂಚನೆ. ಸಲಹೆ: ಮನೆಯಲ್ಲಿ ದೀಪ ಹಚ್ಚಿ ಧನ್ಯವಾದ ಸಲ್ಲಿಸಿ. ಸ್ನೇಹಿತರೆ, ಈ ಸೂಚನೆಗಳು ನಿಮ್ಮ ಜೀವನದಲ್ಲಿ ಕಾಣಿಸಿದರೆ ಅದೃಷ್ಟ ನಿಮ್ಮ ಬಾಗಿಲಿಗೆ ಬಂದಿದೆ ಎಂದು ಅರ್ಥ. ಈ ಸಂಕೇತಗಳನ್ನು ಗಮನಿಸಿ, ಸಕಾರಾತ್ಮಕವಾಗಿರಿ, ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.